ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಎಲ್ಲಿ ಕಷ್ಟ ಪರಿಹಾರ ಮಾಡಪ್ಪ ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ನಮ್ಮ ಮಣಿಕಂಠ ಸ್ವಾಮಿ ಎಲ್ಲ ರೆಡಿ ಮಾಡ್ಕೊಂಡು ಬಂದು ನಾವು ಈಗ ಹೋಗಿ. ಹಂಗಿದೆ ನಮ್ಮ ಮಣಿಕಂಠ ಸ್ವಾಮಿ ಹೇಳಿ. ಸ್ವಾಮಿ ಶರಣಮಯ್ಯಪ್ಪ. ಮಣಿಕಂಠ ಸ್ವಾಮಿ ಬರ್ರಿ ಬರ್ರಿ. ಮಣಿಕಂಠ ಸ್ವಾಮಿ ಗಣಪತಿ ನಮಸ್ಕಾರ ಮಾಡ್ಸ್ಕೊಂಡ್ ಬರ್ತೀವಿ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಎಲ್ಲ ಪೂಜೆಗಳನ್ನು ಮುಗಿಸ್ಕೊಂಡು ನಾವು ಹೋಗ್ತಾ ಇದ್ದೇವೆ. ಕಪ್ ಟೀ ಕುಡಿದು ಬರೋಣ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಎಲ್ಲರಿಗೂ ಕರ್ನಾಟಕದಾದ್ಯಂತ ಎಲ್ಲರ ಮನೆಯ ಮಗನಾಗಿ ಮಾಡುವ ಅನಂತ ಕೋಟಿ ನಮಸ್ಕಾರ. ಎಲ್ಲರೂ ಹೀಗೆ ಅಯ್ಯಪ್ಪನ ಆಶೀರ್ವಾದ ಇರಬೇಕು, ಇರಲಿ. ಮತ್ತು ಏನು ವಿಶೇಷ ಅಂತಂದರೆ, ಇವತ್ತು 7ನೇ ದಿನ ಮಾಲೆ ಧಾರಣೆ ಮಾಡಿಕೊಂಡು ಇವಾಗ ನಾವು ಸನ್ನಿಧಿಯಿಂದ ವಾಪಸ್ ನಮ್ಮ ರೂಮ್ ಕಡೆ ಹೋಗಿ ಗಣಪತಿ ಪೂಜೆ ಮಾಡಿ, ಅನಂತರ ಆಫೀಸ್ಗೆ ಹೋಗಿ ಆಫೀಸಲ್ಲಿ ಪೂಜೆ ಮಾಡಿ ನಮ್ಮ ದಿನನಿತ್ಯ ಕೆಲಸಗಳನ್ನ ಮಾಡ್ಕೋಬೇಕು. ನಿನ್ನೆ ಸಾರಿ, ನಿನ್ನೆ ಖಾನಾಪುರಕ್ಕೆ ಹೋಗಿದ್ದೆ, ಲೇಟಾಗಿ ಬಂದೆ. ಸ್ವಲ್ಪ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಟೈಮ್ ಸಿಗಲಿಲ್ಲ. ಅಷ್ಟೊತ್ತಿಗೆ ನನ್ನ ಫೋನ್ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು. ಚಾರ್ಜರು ಬಿಟ್ಟು ಹೋಗಿದ್ದೆ, ಪವರ್ ಬ್ಯಾಂಕು ಇರಲಿಲ್ಲ ನನ್ನ ಹತ್ರ. ತುಂಬ ಮಿಸ್ ಆದಂಗೆ ಆಯ್ತು, ವಿಡಿಯೋ ಮಾಡೋಕೆ, ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸಾರಿ, ತಪ್ಪಾಯ್ತು, ಕ್ಷಮೆ ಇರಲಿ. ಸ್ವಾಮಿ ಶರಣಮಯ್ಯಪ್ಪ. ಮತ್ತೆ ಸಿಗೋಣ ನಿಮಗೆ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಮನೆಯಲ್ಲಿ ಗಣಪತಿ ಪೂಜೆ ಮಾಡಿ ಅನಂತರ ಇವಾಗ ಆಫೀಸ್ಗೆ ಹೋಗ್ತಾ ಇದ್ದೇನೆ. ಆಫೀಸಲ್ಲಿ ಪೂಜೆ ಮಾಡಿ ನಮ್ಮ ದಿನನಿತ್ಯ ಕೆಲಸ ಎಲ್ಲ ನಾವು ಪ್ರಾರಂಭಿಸೋಣ. ಸ್ವಾಮಿ ಶರಣಮಯ್ಯಪ್ಪ. ಎಲ್ಲ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಭಕ್ತರಿಗೆ ಹಾಗೂ ಕರ್ನಾಟಕ ನಾಡಿನ ಜನತೆಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಇವತ್ತೆಲ್ಲ ಕೆಲಸ ಮುಗಿಸ್ಕೊಂಡು, ಆಫೀಸ್ ಮುಗಿಸಿ ಕೆಲಸ ಮುಗಿಸ್ಕೊಂಡು ಇವತ್ತು ಅಯ್ಯಪ್ಪನ ಸನ್ನಿಧಿಗೆ ಹೋಗ್ತಾ ಇದ್ದೀನಿ ವಾಪಸ್ಸು. ತುಂಬ ಟೈಮ್ ಆಗಿದೆ ಇವಾಗ. ನಾಳೆ ವಿಶೇಷ ಏನಂತಂದರೆ, ನಾಳೆ 22 ಶನಿವಾರ ದಿನ, 22/11/2025ರಂದು ನಾಳೆ ಶನಿವಾರ ಇದೆ. ನಾಳೆ ಅತಿ ಹೆಚ್ಚು ಅಯ್ಯಪ್ಪನ ಭಕ್ತರು ಮಾಲಾಧಾರಣೆ ಮಾಡ್ತಾರೆ. ಅನಂತರ ಅಯ್ಯಪ್ಪನ ಗರ್ಭಗುಡಿ ಒಳಗಡೆ ಎಲ್ಲ ಮಾಲಾಧಾರಣೆಗೂ ಅಭಿಷೇಕ ಮಾಡೋಕ್ಕೆ ನಾಳೆ ದಿನ ಅವಕಾಶ ಇರುತ್ತೆ. ತುಂಬ ಖುಷಿ, ಯಾಕಂದರೆ ಅಯ್ಯಪ್ಪನ ಮುಟ್ಟಿ ಹಾಗೂ ಅಯ್ಯಪ್ಪನ ಮೇಲೆ ನಾವೆಲ್ಲರೂ ಹಾಲಿನ ಅಭಿಷೇಕ, ತುಪ್ಪದ ಅಭಿಷೇಕ ಎಲ್ಲ ಅಭಿಷೇಕ ಮಾಡ್ತೀವಲ್ಲ, ತುಂಬ ಖುಷಿ ಆಗುತ್ತೆ. ಸಂತೋಷದ ಸುದ್ದಿ, ಖುಷಿ ಆಗುತ್ತೆ. ಒಂಥರ ಅಯ್ಯಪ್ಪನ ಮುಟ್ಟಿ ಮತ್ತು ಅಭಿಷೇಕ ಮಾಡೋದಂದರೆ ಅಷ್ಟು ಸುಲಭ ಅಲ್ಲ. ಅದು ಈ ಜನ್ಮದ ಪುಣ್ಯ ನಮ್ಮದು ಸಿಕ್ಕಿದೆ. ಹಾಗೆ ಸ್ವಾಮಿ ಶರಣಮಯ್ಯಪ್ಪ. ಯಾಕಂದರೆ ಯಾವಾಗಲೂ ಅಯ್ಯಪ್ಪನ ಜೊತೆ ನಾವು ಇದ್ವಿ ಅಂದರೆ, ಅಯ್ಯಪ್ಪನ ನಾವು ನೆನೆದ್ವಿ ಅಂದರೆ, ಅಯ್ಯಪ್ಪನ ಸದಾಕಾಲವನ್ನು ಎಲ್ಲೋ ಇರಲಿ, ಯಾವುದೋ ಸಂದರ್ಭದಲ್ಲೂ ಅಯ್ಯಪ್ಪನ ನಾವು ನೆನೆಸ್ಕೊಂತಿದ್ರೆ ನಮ್ದೆಲ್ಲ ಕಷ್ಟ ಪರಿಹಾರ ಆಗುತ್ತೆ. ಅದಕ್ಕೋಸ್ಕರ ಸ್ವಾಮಿ ಸರಿ ಶರಣಮಯ್ಯಪ್ಪ, ಸ್ವಾಮಿ ಶರಣ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ನಮ್ಮ ಮಣಿಕಂಠ ಸ್ವಾಮಿ ನಮ್ಮನ್ನು ಕರ್ಯಾಕೆ ಇಲ್ಲಿ ಮಟ್ಟ ಓಡಿ ಬಂದಾರ ನೋಡ್ರಿ.
ನೋಡ್ರಿ ಸ್ವಾಮಿಗಳು.